ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಈ ದಿನ ಬೆಳಿಗ್ಗೆ ಕೇಂದ್ರ ಹಣಕಾಸು ಸಚಿವೆಯಾದಂತಹ ಶ್ರೀಮತಿ ನಿರ್ಮಲ ಸೀತಾರಾಮನ್ ಅವರು ಕೊಪ್ಪಳ ಜಿಲ್ಲೆಯ ಮೆಥಗಾಲ್ನಲ್ಲಿ ರೈತ ಉತ್ಪಾದಕರ ಎಫ್.ಪಿ.ಒ ಕಂಪನಿ ವತಿಯಿಂದ ಮತ್ತು ನಬಾರ್ಡ್ ಹಣಕಾಸು ನೆರವಿನೊಂದಿಗೆ ರೈತರ ಸೇವಾ ಕಾರ್ಯಾಗಾರ ಮತ್ತು ಮೌಲ್ಯವರ್ಧಿತ ಪ್ರೊಸೆಸಿಂಗ್ ಯೂನಿಟ್ ಅನ್ನು ಪ್ರಾರಂಭ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಶ್ರೀಮತಿ ನಿರ್ಮಲ ಸೀತಾರಾಮನ್ ಅವರು ಮಾತನಾಡಿ, ರೈತರು ತಾವು ಬೆಳೆದ ಬೆಳೆಯನ್ನ ನೇರವಾಗಿ ಮಾರಾಟ ಮಾಡದೆ ಮೌಲ್ಯವರ್ಧಿತವಾಗಿ ಮಾರಾಟ ಮಾಡಿದಲ್ಲಿ ಹೆಚ್ಚಿನ ಲಾಭ ಗಳಿಸಬಹುದು ಮತ್ತು ಉತ್ತಮ ಗುಣಮಟ್ಟದ ಉತ್ಪನ್ನವನ್ನು ಗ್ರಾಹಕರಿಗೆ ತಲುಪಿಸಬಹುದು ಅಂತ ಹೇಳಿದ್ದಾರೆ. ರೈತರು ಲಾಭ ಗಳಿಸಬೇಕಾದರೆ ತಾವು ಬೆಳೆದ ಬೆಳೆಗಳನ್ನು ಮೌಲ್ಯವರ್ಧನೆ ಮಾಡಿ ಅನೇಕ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಅದನ್ನು ಗ್ರಾಹಕರಿಗೆ ತಲುಪಿಸುವ ಮೂಲಕ ಹೆಚ್ಚಿನ ಆದಾಯವನ್ನ ಗಳಿಸಿಕೊಳ್ಳಲು ಇಂತಹ ಕಾರ್ಯಕ್ರಮಗಳನ್ನು ನಾವು ತಂದಿದ್ದೀವಿ ಎಂದಿದ್ದಾರೆ. ಇದು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೆಸುವಂತಹ ಕಾರ್ಯಕ್ರಮವಾಗಿದ್ದು, ಇಂತಹ ಯೋಜನೆಯ ಲಾಭವನ್ನ ಎಲ್ಲ ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕು ಮತ್ತು ಉತ್ತಮ ಮಾರುಕಟ್ಟೆಯನ್ನ ಕೂಡ ರೂಪಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಟೊಮ್ಯಾಟೊ ಹಣ್ಣಿಂದ ಟೊಮ್ಯಾಟೊ ಕೆಚಪ್, ಜ್ಯೂಸ್, ಸಾಸ್ ಇನ್ನೂ ಅನೇಕ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡಿ ಉತ್ತಮ ಗುಣಮಟ್ಟದ ಆಹಾರವನ್ನ ಜನತೆಗೆ ಕೊಟ್ಟು ಎಂದು ಕರೆಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರು ಆದ ಜನಾರ್ದನ್ ರೆಡ್ಡಿ ಅವರು ಮಾತನಾಡಿ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಇಂತಹ ಯೋಜನೆಗಳು ರೈತರಿಗೆ ಅನೇಕ ರೀತಿಯ ಉಪಯೋಗವಾಗಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳುವುದರ ಜೊತೆಗೆ ರೈತ ಉತ್ಪಾದಕರ ಕಂಪನಿಗಳು ಮತ್ತು ರೈತ ಉತ್ಪಾದಕರ ಸಂಸ್ಥೆಗಳು ಗುಣಮಟ್ಟದ ಆಹಾರವನ್ನ ನೀಡೋದ್ರ ಜೊತೆಗೆ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುವಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ ಎಂದಿದ್ದಾರೆ.
ರಾಜ್ಯದವರು ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಈ ರೀತಿ ಎಲ್ರಿಗೂ ರಕ್ಷಣೆ ಇಲ್ಲ ಮತ್ತು ಪೊಲೀಸರು ಕೂಡ ರಕ್ಷಣೆ ಇಲ್ಲ ಅನ್ನೋ ಒಂದು ವಾತಾವರಣ ರಾಜ್ಯದಲ್ಲಿ ಒಟ್ಟಾರೆ ಬಹಳ ಗೊಂದಲ ಆಗ್ತಾ ಇದೆ. ಅದೇ ಸಾಮಾನ್ಯ ವ್ಯಕ್ತಿ ಮೇಲೆ ಅವರು ಹಲ್ಲೆ ಮಾಡಿರುವಂಥದ್ದು ಒಂದು, ಆಮೇಲೆ ಪೊಲೀಸರಿಂದ ಜನರಿಗೆ ರಕ್ಷಣೆ ಇಲ್ಲ, ಮತ್ತು ಪೊಲೀಸರು ಕೂಡ ಯಾರು ಈ ರೀತಿ ಎಸ್ ಐನೇ ಕಿಡ್ನಾಪ್ ಮಾಡ್ತಾರೆ ಅನ್ನೋದು. ಈ ರೀತಿ ಅಂದ್ರೆ ಒಟ್ಟಾರೆ ರಾಜ್ಯದಲ್ಲಿ ಸಂಪೂರ್ಣ ಆಡಳಿತ ವಿಫಲ ಆಗಿದೆ ಅಂತ ಹೇಳಿ.
इधर के लोग इधर से पलायन होते हुए बेंगलुरु और मंगलुरु चले चले जाते हैं। हम अगर ठीक से प्लानिंग करते हैं, आप अपने गांव में रह करके बारिश के वजह से नुकसान ना पाते हुए उससे लाभ देने वाले वैल्यू एडिशन का काम, अच्छे स्टोरेज का काम, ये सब भी कर सकते हैं। इसीलिए एक छोटा सा मेरे तरफ से ये प्रयत्न जारी हुआ है। ಈ ರೈತರ ತರಬೇತಿ ಕೇಂದ್ರದಿಂದ ಸಾವಿರಾರು ರೈತ ರೈತರಿಗೆ ಉಪಯೋಗ ಆಗುತ್ತೆ. ಒಳ್ಳೆ ಮಾರುಕಟ್ಟೆ ಸಂಪರ್ಕ ಆಗುತ್ತೆ.
ये सस्टेनेबल मार्केट रिफॉर्म्स का बहुत सारे फायदा है, ये वैल्यू एडिशन का भी फायदा है। ಮೌಲ್ಯವರ್ಧನೆ ಇಂದ ರೈತರಿಗೆ ಹೆಚ್ಚಿನ ಆದಾಯ ಬರುತ್ತೆ. सो इस यूनिट में मैंगो जूस, मैंगो पल्प और मैंगो ड्राई पाउडर बनाने का, पपाया और ड्राइड जिंजर का।
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.